ಸ್ನೇಹಿತರೆ, ನಾಳೆ ಜನವರಿ 25 ಶನಿವಾರದ ದಿನ. ಈ ದಿನ ಷಟ್ತಿಲ ಏಕಾದಶಿ ಇದೆ. ಪುಷ್ಯಮಾಸದಲ್ಲಿ ಬರುವಂಥ ಏಕಾದಶಿಯನ್ನು ಷಟ್ತಿಲ ಏಕಾದಶಿ ಅಂತ ಕರೀತಾರೆ. ಅತ್ಯಂತ ಶಕ್ತಿಯುತವಾದಂಥ ಈ ಷಟ್ತಿಲ ಏಕಾದಶಿ ಶನಿವಾರ ಬಂದಿರೋದು ಇನ್ನೂ ವಿಶೇಷವಾದಂಥದ್ದು. ಈ ಷಟ್ತಿಲ ಏಕಾದಶಿಯ ವಿಶೇಷತೆ ಏನು ಅಂತಂದರೆ, ಎಳ್ಳನ್ನು 6 ಬಗೆಯಲ್ಲಿ ಉಪಯೋಗಿಸಿಕೊಳ್ಳುವುದು ಅಂತ ಅರ್ಥ. ಅಂದರೆ ಈ ದಿನ ಎಳ್ಳನ್ನು ಈ 6 ಬಗೆಯಲ್ಲಿ ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ನಮಗಿರುವಂಥ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ನಮ್ಮ ಜೀವನದಲ್ಲಿರುವಂತಹ ಕಷ್ಟ ನಷ್ಟಗಳು ದೂರವಾಗುತ್ತೆ. ಗ್ರಹ ದೋಷಗಳಾಗಿರಬಹುದು, ಪಿತೃದೋಷಗಳಾಗಿರ್ಬೋದು, ಜಾತಕದಲ್ಲಾಗಿರುವಂತಹ ದೋಷಗಳಾಗಿರ್ಬೋದು, ನಿಮ್ಮ ಮನೆಗೆ ನಿಮ್ಮ ಕುಟುಂಬಕ್ಕೆ ಆಗಿರುವಂಥ ದೋಷಗಳಾಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಈ ದಿನ ಈ ಎಳ್ಳನ್ನು ನೀವು ಈ ಏಕಾದಶಿಯ ದಿನ 6 ಬಗೆಯಲ್ಲಿ ನೀವು ಉಪಯೋಗಿಸೋದ್ರಿಂದ ಖಂಡಿತವಾಗಿಯೂ 100% ಆ ಎಲ್ಲ ಸಮಸ್ಯೆಗಳಿಂದ ನೀವು ಹೊರಬರ್ತೀರ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಈ ಸಂವತ್ಸರ ಪೂರ್ತಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ನೆಮ್ಮದಿಯುತವಾದಂತಹ ಜೀವನವನ್ನು ಸಾಗಿಸ್ತೀರ. ಈ ಷಟ್ತಿಲ ಏಕಾದಶಿಯ ದಿನ ಯಾವ ಪ್ರಕಾರದಲ್ಲಿ ನಾವು ಎಳ್ಳನ್ನು ಉಪಯೋಗಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಏಕಾದಶಿಯ ದಿನ ಯಾವ ಪ್ರಕಾರದಲ್ಲಿ ಪೂಜೆ ಪುನಸ್ಕಾರಗಳನ್ನು ನೀವು ಮಾಡ್ಕೊಳ್ತೀರೋ ಅದೇ ಪ್ರಕಾರದಲ್ಲಿ ಪೂಜೆ ಪುನಸ್ಕಾರಗಳನ್ನು ಈ ದಿನ ಕೂಡ ಮಾಡ್ಕೊಳ್ಳಿ. ಆದರೆ ಈ ದಿನ ನೀವು ಎಳ್ಳನ್ನು ಮುಖ್ಯವಾಗಿ ಉಪಯೋಗಿಸ್ಬೇಕಾಗತ್ತೆ. ಎಳ್ಳನ್ನು ಉಪಯೋಗಿಸೋದ್ರಿಂದ ಎಂತಹದ್ದೇ ದೋಷಗಳು, ಶನಿ ದೋಷಗಳು ಎಲ್ಲವೂ ನಿವಾರಣೆ ಆಗುವಂತಹ ಒಂದು ಯೋಗಕಾರಕವಾದಂಥ ದಿನ ಈ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಯಥಾ ಪ್ರಕಾರ ಮನೆಯಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಕಪ್ಪು ಎಳ್ಳನ್ನು ತೆಗೆದುಕೊಂಡು ಆ ಕಪ್ಪು ಎಳ್ಳನ್ನು ಪುಡಿ ಮಾಡಿಬಿಟ್ಟು ಆ ಪುಡಿಯನ್ನು ನೀವು ನಿಮ್ಮ ದೇಹದ ಮೇಲೆ ಲೇಪನ ಮಾಡಿಕೊಂಡು ಸ್ನಾನವನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಬಹುದಿನಗಳಿಂದ ನೀವೇನಾದರೂ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ, ಚರ್ಮದ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ, ಈ ಏಕಾದಶಿಯ ದಿನ ಈ ಎಳ್ಳಿನ ಪುಡಿಯನ್ನು ಹಚ್ಕೊಂಡು ನೀವು ಸ್ನಾನಾದಿಗಳನ್ನು ಮುಗಿಸೋದ್ರಿಂದ ನಿಮಗಿರುವಂತಹ ಬಹುದಿನಗಳ ರೋಗ ರುಜಿನಗಳು ನಿವಾರಣೆ ಆಗುತ್ತೆ, ದೇಹದಲ್ಲಿರುವಂಥ ಆಲಸ್ಯ ನಿವಾರಣೆ ಆಗುತ್ತೆ, ದೋಷಗಳಿದ್ದರೆ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ.
ಹಾಗೆ ಸ್ನೇಹಿತರೆ, ಇನ್ನು ಎರಡನೆಯದಾಗಿ ಸ್ನಾನ ಮಾಡುವಂಥ ನೀರಿನಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದನೂ ಕೂಡ ನಿಮಗಿರುವಂತಹ ಗ್ರಹ ದೋಷ, ಜಾತಕ ದೋಷ, ಪಿತೃದೋಷಗಳು ಕೂಡ ನಿವಾರಣೆಯಾಗತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇನ್ನು ಮೂರನೇದಾಗಿ ಸ್ನಾನದ ನಂತರ ನೀವು ನೀರಿನಲ್ಲಿ ಸ್ವಲ್ಪ ಎಳ್ಳನ್ನು ಸೇರಿಸಿ ಸೇವನೆ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಸೇವನೆ ಮಾಡೋದ್ರಿಂದನೂ ಕೂಡ ಯಾವುದೇ ರೀತಿ ಸಮಸ್ಯೆಗಳಿದ್ರು, ಮನೆಯಲ್ಲಿ ಕೆಟ್ಟ ಶಕ್ತಿಗಳಿದ್ರು, ದೇಹದಲ್ಲಾಗುವಂಥ ಕೆಟ್ಟ ಶಕ್ತಿ ಇದ್ರೂ, ಕೆಟ್ಟ ಬದಲಾವಣೆಗಳೇನಾದರೂ ನಿಮ್ಮ ದೇಹದಲ್ಲಿ ಆಗ್ತಾ ಇದೆ, ಆಲಸ್ಯವಾಗ್ತಾ ಇದೆ, ಅನಾರೋಗ್ಯ ಆಗ್ತಾದೆ, ನೆಮ್ಮದಿ ಇಲ್ಲ, ಮಾನಸಿಕ ಸ್ಥೀಮಿತ ಇಲ್ಲ, ಎಲ್ಲ ರೀತಿಯಲ್ಲೂ ಸಮಸ್ಯೆಗಳು ನಿಮ್ಮ ದೇಹದಲ್ಲಿ ಬಂದು ಒದಗಿದೆ ಅಂತಂದರೆ ಅದು ಕೂಡ ನಿವಾರಣೆ ಆಗುವಂತಹ ಒಂದು ಸಾಧ್ಯತೆ ಇದೆ. ಹಾಗಾಗಿ ಎಳ್ಳನ್ನು ನೀರಿನಲ್ಲಿ ಸೇರಿಸ್ಕೊಂಡು ನೀವು ಕುಡಿಬೇಕಾಗತ್ತೆ. ಇನ್ನು ನಾಲ್ಕನೆಯದಾಗಿ ಸ್ನೇಹಿತರೆ, ಈ ದಿನ ನೀವು ಸೇವಿಸುವಂಥ ಆಹಾರದಲ್ಲಿ ನೀವು ಏನು ಆಹಾರವನ್ನು ಸೇವಿಸ್ತೀರ ಆ ಆಹಾರದಲ್ಲಿ ನೀವು ಈ ಒಂದು ಎಳ್ಳನ್ನು ಸೇರಿಸಿದಂಥ ಆಹಾರವನ್ನು ಸೇವಿಸೋದ್ರಿಂದ ನಿಮಗೆ ಎಂತಹದೇ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಬರೋದಿಲ್ಲ. ನಿಮ್ಮ ಜೀರ್ಣಕ್ಕೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆಗಳಿದ್ರು, ತಾಪತ್ರಯಗಳಿದ್ರು ಕೂಡ ನಿವಾರಣೆ ಆಗುತ್ತೆ. ದೇಹದಲ್ಲಿರುವಂಥ ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಎಳ್ಳನ್ನು ಈ ದಿನ ಆಹಾರದಲ್ಲಿ ಸೇವಿಸಬೇಕಾಗತ್ತೆ. ಇನ್ನು ಐದನೆಯದಾಗಿ ಸ್ನೇಹಿತರೆ, ಎಳ್ಳನ್ನು ನೀವು ದಾನ ಮಾಡುವಂಥದ್ದು. ಇದನ್ನು ನೀವು ಪೂಜಾರಿಗಳಿರ್ತಾರೆ, ಬ್ರಾಹ್ಮಣರಿರ್ತಾರೆ, ಅಂಥವ್ರಿಗೆ ನೀವು ದಾನವನ್ನು ಮಾಡಬೇಕಾಗುತ್ತೆ. ಅಂಥವ್ರಿಗೆ ನೀವು ದಾನವನ್ನು ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದರೆ ನೀವು ಈ ದಿನ ಈ ಎಳ್ಳನ್ನು ತೆಗೆದುಕೊಂಡು ಎಳ್ಳಿನಿಂದ ಮಾಡಿದಂಥ ಆಹಾರ ಪದಾರ್ಥವನ್ನು, ಯಾವುದಾದ್ರೂ ಎಳ್ಳುಂಡೆ ಆಗಲಿ ಇನ್ನೇನಾದರೂ ಆಗಲಿ, ಎಳ್ಳಿನಿಂದ ಮಾಡಿದ ಆಹಾರ ಪದಾರ್ಥವನ್ನು ನೀವು ಯಾರಿಗಾದ್ರೂ ದಾನ ಮಾಡಿದರೂ ಕೂಡ ಸಾಧ್ಯವಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು 5 ಬಗೆಯಲ್ಲಿ ಮಾಡ್ಕೊಳ್ಬೇಕು. ಇನ್ನು ಕೊನೆಯದಾಗಿ ನಿಮ್ಮ ಮನೆಯಲ್ಲಿ ಶಿವಲಿಂಗ ಅಥವಾ ಶಿವನ ಒಂದು ಫೋಟೋ ಇತ್ತು ಅಂತಂದರೆ ಈ ಎಳ್ಳಿನಿಂದ ಶಿವನನ್ನು ಪೂಜಿಸಬೇಕಾಗತ್ತೆ. ಅಂದರೆ ಶಿವಲಿಂಗ ಇತ್ತು ಅಂತಂದರೆ ನೀವು ಎಳ್ಳನ್ನು ತೆಗೆದುಕೊಂಡು ಆ ಒಂದು ಎಳ್ಳನ್ನು ನೀರಿನಲ್ಲಿ ಮಿಶ್ರಣ ಮಾಡ್ಕೊಳ್ಳಿ. ಅನಂತರವಾಗಿ ಶಿವಲಿಂಗಕ್ಕೆ ನೀವು ಅಭಿಷೇಕವನ್ನು ಮಾಡ್ಬೋದು. ಇನ್ನು ಎಳ್ಳನ್ನು ಹಾಲಿನಿಂದ ಕೂಡ ಮಿಶ್ರಣ ಮಾಡ್ಕೊಳ್ಳಿ. ಹಾಲೊಳಗಡೆ ಎಳ್ಳನ್ನು ಹಾಕ್ಕೊಂಡು ಮಿಶ್ರಣ ಮಾಡಿಕೊಂಡು ನೀವು ಶಿವಲಿಂಗದಲ್ಲಿ ಅಭಿಷೇಕ ಮಾಡೋದ್ರಿಂದ ನಿಮಗಿರುವಂತಹ ದಾರಿದ್ರ್ಯ, ಜನ್ಮ ಜನ್ಮ ಜಾತಕ ದೋಷಗಳು, ಈ ರೀತಿ ಸಮಸ್ಯೆಗಳು ಏನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಫೋಟೋಗೆ ಮುಂದೆ ಕೂಡ ಎಳ್ಳನ್ನು ನೈವೇದ್ಯಕ್ಕೆ ರೀತಿಯಲ್ಲಿ ನೀವು ಇಡಬೇಕಾಗುತ್ತೆ. ಇಟ್ಟು ನೀವು ಪೂಜಿಸಿ ಅನಂತರವಾಗಿ ಎಳ್ಳನ್ನು ತೆಗೆದುಕೊಂಡು ಹೋಗಿ ಗೋವುಗಳಿಗೆ, ಹತ್ತಿರದಲ್ಲಿ ಹಸು ಯಾವುದಾದ್ರೂ ಇತ್ತು ಅಂದರೆ ದನ, ಅದಕ್ಕೆ ನೀವು ತಿನ್ನಿಸುವಂಥದ್ದು. ಈ ರೀತಿ ಮಾಡೋದ್ರಿಂದ ನಿಮಗೆ ಧನ ಸಮಸ್ಯೆ ಏನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಅನೇಕ ಮಾರ್ಗಗಳಿಂದ ನಿಮಗೆ ಧನ ಪ್ರಾಪ್ತಿ ಯೋಗ ಬರುತ್ತೆ. ಜನ್ಮ ಜನ್ಮದ ಜಾತಕ ದೋಷಗಳು ಕೂಡ ನಿವಾರಣೆಯಾಗಿ ಅದೃಷ್ಟ ನಿಮಗೆ ಉಂಟಾಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಏನಾದರೂ ಸಮಸ್ಯೆಗಳಾಗ್ತದೆ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳಾಗ್ತದೆ, ಕೌಟುಂಬಿಕವಾಗಿ ನಿಮ್ಮದು ನೆಮ್ಮದಿಯುತವಾದಂಥ ಜೀವನ ಇಲ್ಲ ಅಂತಂದರೆ ಈ ದಿನ ಅಂದರೆ ಷಟ್ತಿಲ ಏಕಾದಶಿಯ ದಿನ ರಾತ್ರಿ ಮಲಗುವ ಮುನ್ನ ನೀವು ಮಲಗುವಂಥ ಜಾಗ ನಿಮ್ಮ ದಿಂಬಿನ ಪಕ್ಕದಲ್ಲಿ ಅಥವಾ ನಿಮ್ಮ ದಿಂಬಿನ ಮಂಚದ ಮೇಲೆ ಮಲ್ಕೊಂಡ್ರೆ ತಲೆ ಇಡುವಂತಹ ಕೆಳಗಡೆ, ಕಾಲು ಕಡೆ ಕೆಳಗಡೆ ಇಡೋದಕ್ಕೆ ಹೋಗ್ಬೇಡಿ. ತಲೆ ಇಡುವಂಥ ಕೆಳಗಡೆ ನೀವು ಒಂದು ತಾಮ್ರದ ಒಂದು ಚಿಕ್ಕದಾದ ಚೆಂಬನ್ನು ತೆಗೆದುಕೊಂಡು ಅದರಲ್ಲಿ ನೀರನ್ನು ಇಟ್ಕೊಂಡು ಅದರಲ್ಲಿ ಒಂದು ಸ್ಪೂನಷ್ಟು ಎಳ್ಳನ್ನು ಹಾಕಿ ಇಟ್ಕೊಂಡು ನೀವು ಮಲಗಬೇಕಾಗತ್ತೆ. ಮರುದಿನ ಬೆಳಗ್ಗೆ ನೀವು ಆ ಎಳ್ಳು ಮತ್ತು ಆ ನೀರೇನಿದೆ ನೋಡಿ, ಅದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಹಸಿರು ಗಿಡದಲ್ಲಿ ಹಾಕಬೇಕಾಗತ್ತೆ. ಈ ರೀತಿ ನೀವು ಮಾಡೋದ್ರಿಂದ ಕ್ರಮಕ್ರಮವಾಗಿ ನಿಮ್ಮ ಕೌಟುಂಬಿಕ ಸಮಸ್ಯೆಗಳು ಏನೇ ಇತ್ತು ಅಂದರೂ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ಸಾಮರಸ್ಯ ಬರುತ್ತೆ, ನೆಮ್ಮದಿಯುತವಾಗಿ ಜೀವನ ನಿಮ್ಮದಾಗತ್ತೆ. ಹಾಗೆಯೇ ಸ್ನೇಹಿತರೆ, ನಿಮ್ಮ ಮನೆಗೆ ಭಯಂಕರವಾದಂತಹ ಕಣ್ಣು ದೃಷ್ಟಿಯಾಗಿದೆ, ಮನೆಯಲ್ಲಿರುವವರೆಲ್ಲ ಅನಾರೋಗ್ಯದಿಂದ ಬಳಲ್ತಾ ಇದ್ದೀರಾ, ಕಷ್ಟಗಳು ಬರ್ತಾ ಇದೆ, ಸಾವು ನೋವುಗಳಾಗ್ತಾ ಇದೆ, ಅಪಘಾತಗಳಾಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಕೆಟ್ಟ ಕಣ್ಣು ದೃಷ್ಟಿಯಿಂದ, ಕೆಟ್ಟ ಜನರ ಒಂದು ದೋಷಗಳಿಂದ, ಶಾಪಗಳಿಂದ ನಿಮ್ಮ ಕುಟುಂಬ ಯಾವುದೇ ರೀತಿ ನೆಮ್ಮದಿ ಕಾಣ್ತಾ ಇಲ್ಲ ಅಂತಂದರೆ ಈ ದಿನ ನೀವು ಇಷ್ಟೇ ಮಾಡಬೇಕಾಗಿರೋದು ಸ್ನೇಹಿತರೆ. ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಆ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಒಂದು ಸ್ಪೂನಷ್ಟು ನೀವು ಕಪ್ಪು ಎಳ್ಳನ್ನು ಹಾಕೊಳ್ಳಿ, ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಕುಂಕುಮವನ್ನು ಹಾಕೊಳ್ಳಿ. ಇದಿಷ್ಟನ್ನು ಹಾಕೊಂಡ್ಬಿಟ್ಟು ಅದನ್ನು ಗಂಟನ್ನಾಗಿ ಕಟ್ಟಿ ಅನಂತರವಾಗಿ ನಿಮ್ಮ ಮನೆಯ ಮುಂಭಾಗದಲ್ಲಿ ನಿಂತ್ಕೊಂಡು clock wise anti clock wise ಮೂರು ಮೂರು ಬಾರಿ ದೃಷ್ಟಿಯನ್ನು ತೆಗಿಬೇಕಾಗುತ್ತೆ. ಸುತ್ತಿ ದೃಷ್ಟಿಯನ್ನು ತೆಗೆದು ಅನಂತರವಾಗಿ ನಿಮ್ಮ ಮನೆಯಿಂದ ಒಂದಷ್ಟು ದೂರ ನೀವು ಕ್ರಮಿಸ್ಬಿಟ್ಟು ಸ್ವಲ್ಪ ದೂರ ನೀವು ನಡೆದುಕೊಂಡು ಹೋಗ್ಬಿಟ್ಟು ಎಲ್ಲಾದರೂ ಸ್ವಲ್ಪ ದೂರದಲ್ಲಿ ಒಂದು ಗಿಡದ ಕೆಳಗಡೆ ಅದನ್ನು ಬಿಸಾಕ್ಬಿಟ್ಟು ಬಂದ್ಬಿಡಬೇಕು. ಅನಂತರವಾಗಿ ಮನೆಗೆ ಬಂದು ಕೈಕಾಲುಗಳನ್ನು ತೊಳ್ಕೊಂಡು ದೇವರಿಗೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ನಮಸ್ಕಾರ ಮಾಡಿಕೊಂಡ್ರೆ ಸಾಕು, ನಿಮ್ಮ ಮನೆಗಿರುವಂತಹ ದೃಷ್ಟಿ ದೋಷಗಳು ಎಲ್ಲವೂ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಈ ಷಟ್ತಿಲ ಏಕಾದಶಿಯ ವಿಶೇಷತೆಯೇ ಇದು. 6 ಬಗೆಯಲ್ಲಿ ಎಳ್ಳನ್ನು ನಾವು ಉಪಯೋಗಿಸ್ಕೊಂಡು ಮಾಡುವಂಥ ಒಂದು ಏಕಾದಶಿ ವ್ರತ. ಹಾಗಾಗಿ ಇದನ್ನು ಷಟ್ತಿಲ ಏಕಾದಶಿ ಅಂತಾರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಜಾತಕ ದೋಷ, ಗ್ರಹ ದೋಷ, ಜನ್ಮ ಜನ್ಮದ ದಾರಿದ್ರ್ಯ, ಪಿತೃದೋಷ ಎಲ್ಲವನ್ನ ನಿವಾರಣೆ ಮಾಡಿಕೊಂಡು ಹಣ ಅದೃಷ್ಟದ ಜೊತೆಗೆ ಕೌಟುಂಬಿಕವಾಗಿ ನೆಮ್ಮದಿಯುತವಾದಂತಹ ಜೀವನ ನಿಮ್ಮದಾಗುತ್ತೆ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.